ಕಲಾವಿದರ ಆಧಾರ ಸ್ತಂಭ ಬನಶಂಕರಿ ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರಿಗೆ ಈ ಕಂಪನಿಯ ನಿರ್ವಾಹಕರು, ನಿರ್ದೇಶಕರು, ನಾಟಕಕಾರರು ಆದಂತಹ ಜೇವರ್ಗಿ ರಾಜಣ್ಣವರ ಮಕ್ಕಳಾದ ನಮ್ಮಿಂದ ನಿಮ್ಮೆಲ್ಲರಿಗೂ ಕೋಟಿ ಕೋಟಿ ನಮಸ್ಕಾರಗಳು. ಏನಂತ ಹೇಳ್ಬೇಕು, ಬಹಳ ವಿಶೇಷ ಅಂದ್ರ ಕಲಾವಿದರ ಜಾತ್ರೆ, ನಾಟಕದ ಜಾತ್ರೆ ಅಂತಾನೆ ಇಡೀ ಕರ್ನಾಟಕ ತುಂಬಾ ಹೆಸರಾದಂತಹ ಊರಿದು. ಕಲಾವಿದರು ಇನ್ನೂ ಕಲೆ ಅನ್ನೋದು ಉಳ್ಕೊಂಡೈತಿ ಅಂತಂದ್ರ ಅದು ನಮ್ಮ ಬನಶಂಕರಿ ಜಾತ್ರೆ ಅಲ್ಲ ಅಂತ ನಾ ಹೆಮ್ಮೆಯಿಂದ ಹೇಳ್ಕೊಂತೀನಿ. ಬಹಳ ಖುಷಿ ಆಗತ್ತೆ ಇಲ್ಲಿ ಬರಾಕ. ಇಲ್ಲಿವರೆಗೂ ಕೂಡ ನಮ್ಮ ಕಂಪನಿಗಾಗ್ಲಿ, ನಮ್ಮ ನಾಟಕಗಳಿಗಾಗ್ಲಿ, ನಮ್ಮ ಕಲಾವಿದರಿಗಾಗ್ಲಿ ಒಳ್ಳೆ ಪ್ರೋತ್ಸಾಹ ಕೊಟ್ಟಿರಿ, ಆಶೀರ್ವದಿಸಿದಿರಿ. ಇನ್ನು ಮುಂದೆ ಆದ್ರೂ ನಮಗೂ ಮುಂದೆ ಹೋಗೋದಕ್ಕೆ ನೀವೆಲ್ಲರೂ ಆಶೀರ್ವಾದ ಮಾಡಿ ಅಂತ ನಿಮ್ಮ ಹತ್ರ ಕೇಳ್ಕೊಳಕ್ ಇಷ್ಟಪಡ್ತೀನಿ.
ಇನ್ನು ನಾನಂತೂ ಪ್ರತಿ ವರ್ಷ ವರ್ಷ ಬನಶಂಕರಿ ಬಂದ ಬರ್ತೀನಿ. ಆ, ಜೀ ಕನ್ನಡದವರು ಒಂದು ಸಣ್ಣ ಅವಕಾಶ ಕೊಟ್ಟರು, ಕಾಮಿಡಿ ಕಿಲಾಡಿಗಳು ಆಡಿಷನ್ಗೆ ಹೋದೆ, ಸೆಲೆಕ್ಟ್ ಆದೆ. ನಿಮ್ಮೆಲ್ಲರ ಆಶೀರ್ವಾದದಿಂದ ವಿನ್ನರ್ ಆಗಿ ಬಂದ್ವಿ ಅಂತ ಹೇಳ್ಕೊಳ್ಳೋಕೆ ಖುಷಿ ಪಡ್ತೀನಿ. ಕಲೆನ ಉಳಿಸಿ, ಕಲಾವಿದರನ್ನ ಬೆಳೆಸಿ ಅಂತ ತಮ್ಮೆಲ್ಲರಲ್ಲೂ ಕೇಳ್ಕೊಳ್ತೀನಿ.
ಹೆಚ್ಚಿನ ರೀತಿಯಾಗಿ ನೀವೆಲ್ಲರೂ ಬಂದಿರಿ, ನಾಟಕನ ತುಂಬಾ ಆ, ಒಳ್ಳೆ ರೀತಿಯಾಗಿ ಎಂಜಾಯ್ ಮಾಡಿದಿರಿ ಕೂತ್ಕೊಂಡು. ಹಾಗಾಗಿ ನಿಮ್ಮ ಸ್ನೇಹಿತರಿಗೆ ಹೇಳ್ರಿ, ನಿಮ್ಮ ಅಕ್ಕಪಕ್ಕದ ಮನೆಯವ್ರಿಗೆ ಹೇಳ್ರಿ, ನಾಟಕ ಬಹಳ ಚಲೋ ಐತಿ ಬಂದ್ ನೋಡಕ್ ಹೇಳ್ರಿ. ಅಕಸ್ಮಾತ್ ಆಗಿ ಅವ್ರ ಹತ್ರ ರೊಕ್ಕ ಇರ್ಲಿಲ್ಲ ಅಂದ್ರೆ ನೀವೇ ಒಂದ್ ನೂರ ಇಪ್ಪತ್ತು ರೂಪಾಯಿ, ನೂರ ಐವತ್ತು ರೂಪಾಯಿ ಕೊಟ್ಟು ಕಳಿಸ್ಬಿಡ್ರಿ. ಅಲ್ಲ, ಸಾಲದ ರೂಪಾಯಿ ಕೊಟ್ಟು ಕಳಿಸ್ರಿ, ಹೆಂಗೋ ನಿಮ್ಗೆ ಬಡ್ಡಿ ಸಿಕ್ಕಂಗಾಗತ್ತ, ಕಲಾವಿದರ ಹೊಟ್ಟೆ ತುಂಬ್ದಂಗ ಆಗತ್ತ. ಎಲ್ಲದಕ್ಕಿಂತ ಹೆಚ್ಚಾಗಿ ಕಲೆನ ಉಳಿಸಿದಂತಹ ಪುಣ್ಯ ನಿಮ್ಮೆಲ್ರಿಗೂ ಬರುತ್ತೆ ಅಂತ ಕೇಳ್ಕೊಳಕ್ ಇಷ್ಟಪಡ್ತೀನಿ ನಾನು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ರಂಗಭೂಮಿ.